ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳೇ, ಕರ್ನಾಟಕ ಟಿ ಇ ಟಿ ಏನು ಮಾರ್ಕ್ಸ್ಗಳಿವೆ, ಆ ಒಂದು ಮಾರ್ಕ್ಸ್ಗಳಲ್ಲಿ ನೀವು ಫೈನಲ್ ಕೀ ಆನ್ಸರ್ಸ್ಗಳನ್ನು ಚೆಕ್ ಮಾಡಿದ ಮೇಲೆ ನಿನ್ನೆ ಏನು ರಿಸಲ್ಟ್ ಬಂದಿದೆ ಅದರಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದರೆ, ಈಗ ತಾನೇ ಜಸ್ಟ್ ಒಂದು ವಾಯ್ಸ್ ಕಾಲನ್ನು ತಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಸಿ ಎಸ್ ಯು ಅಫಿಷಿಯಲ್ಸ್ ಒಂದಿಗೆ ಮಾತನಾಡಿದ್ದಾರೆ ಶಿಕ್ಷಕ ಆಕಾಂಕ್ಷಿಗಳು. ಸೊ ಅವರು ಡೀಟೇಲನ್ನು ಕಳಿಸ್ಕೊಡಿ, ನಾವು ಚೇಂಜಸ್ ಮಾಡಿ ಕೊಡ್ತೀವಿ ಅಂತ ಈ ಥರ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮೆಲ್ಲರ marks, final key answer marks ಮತ್ತು ನಿನ್ನೆ ರಿಸಲ್ಟ್ ಬಂದಿದ್ದ ಮಾರ್ಕ್ಸನ್ನು ಒಂದು ಸರ್ತಿ ಅಪ್ಡೇಟ್ ಇನ್ನೊಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. Because ಅದರ ಜೊತೆಗೆ ಮಾರ್ಕ್ಸ್ ಶೀಟ್ನಲ್ಲಿ ಏನಾದರೂ ಕರೆಕ್ಷನ್, ನಿಮ್ಮ ಹೆಸರಾಗಲಿ ಫಾದರ್ ನೇಮ್ ಆಗಲಿ, ಓಕೆ, ಸೊ ಏನಾದರೂ ಕರೆಕ್ಷನ್ ಇದ್ದಲ್ಲಿ ಕೂಡ ಆ ಒಂದು ಕರೆಕ್ಷನ್ಗೋಸ್ಕರ ಕೂಡ ನಾವು ಅವಕಾಶವನ್ನು ಕೊಡ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದರು. ಸೊ ಸರ್ಟಿಫಿಕೇಟ್ ಬಗ್ಗೆ ಮಾತನಾಡಿದಾಗ ಸರ್ಟಿಫಿಕೇಟ್ Next Week, ಓಕೆ, ಇನ್ನು ಒಂದು ವಾರಗಳೊಳಗೆ ಒಂದು ವಾರದೊಳಗೆ ಕರ್ನಾಟಕ ಟಿ ಇ ಟಿ ಏನು ಎಲಿಜಿಬಲ್ ಸರ್ಟಿಫಿಕೇಟ್ ಇದೆ, ಆ ಒಂದು ಎಲಿಜಿಬಲ್ ಸರ್ಟಿಫಿಕೇಟನ್ನು ನಾವು ಅಪ್ಡೇಟ್ ಮಾಡ್ತೀವಿ ವೆಬ್ಸೈಟ್ ಮಾಲಿ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಆ ಒಂದು ವಾಯ್ಸ್ ರೆಕಾರ್ಡ್ ಕಾಲ್ ತಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳು ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. So please like, share and subscribe. ನಾವು ಈಗ ವಾಯ್ಸ್ ಕಾಲನ್ನು ನೀವು ಡೀಟೇಲ್ ಆಗಿ ಕೇಳಿ ವೀಕ್ಷಕರೇ.
ಸರ್, ಒಬ್ಬ ಆಸ್ಪಿರೆಂಟ್ ಮಾತಾಡ್ತಾ ಇದಾರೆ ಸರ್ ನಿಮ್ ಜೊತೆ.
ಹಾಂ,
ನಮಸ್ತೆ ಸರ್.
ನಮಸ್ತೆ.
ಸರ್, ನಾನು ಶ್ರೀದೇವಿ ಪಾಳ ಅಂತ.
ಹಾಂ
ಸರ್, ಟಿ ಇ ಟಿ result ಬಂತಲ್ಲ ನಿನ್ನೆ, ಅದು ನಾನು final key answer O M R sheet ತೆಗೆದು ನೋಡಿದ್ರೆ ನೂರ ಹನ್ನೊಂದು ಮಾರ್ಕ್ಸ್ ಬಂದಿತ್ತು ಸರ್.
ಹಾಂ
ಆ ರಿಸಲ್ಟಲ್ಲಿ ಏಯ್ಟಿ ಏಟ್ ತೋರಿಸ್ತಾ ಇದೆ ಸರ್, ಏನಂತ ಗೊತ್ತಾಗ್ತಿಲ್ಲ ಸರ್. ಈಗ ಒಂದು ಎರಡು ಮೂರು ಸರಿ ಚೆಕ್ ಮಾಡಿದೆ ಸರ್ ನಾನು ಇಲ್ಲೇ.
ಒಮ್ಮೆ ನನಗೆ ನಿಮ್ಮ ಡೀಟೇಲ್ಸ್ ಕೊಡಿ, ನಂಗೆ ವಾಟ್ಸಪ್ ಮಾಡಿ ನಂಬರ್ಗೆ, ನಾನು ಕ್ರಾಸ್ ಚೆಕ್ ಮಾಡ್ತೇನೆ ಇವತ್ತು, ಆಯ್ತಾ?
ಹಾಂ ಹಾಂ ಸರ್. ಹೌದು, ಆಯಿತು ಸರ್. ನಾನು ಈ ಸರ್ ಕಳಿಸ್ತೀನಿ ಸರ್.
ಹೌದು ಹೌದು, ನೋಡೋಣ ನೋಡೋಣ
ಸರ್, ಓಕೆ.
ಸರ್ ಇನ್ನೊಂದು ಸರ್ ಇನ್ನೊಂದು ಕರೆಕ್ಷನ್ಗೆ ಸರ್ ಕರೆಕ್ಷನ್ಗೆ ತುಂಬಾ ಕರೆಕ್ಷನ್ ಇದೆ, ಅವಕಾಶ ಕೊಡ್ತೀರಾ ಸರ್?
ಏನಾಗಿದೆ ನೋಡ್ತೇನೆ. ಏನು ಕರೆಕ್ಷನ್?
ಅಂದ್ರೆ ಈಗ ನೇಮ್ ಕರೆಕ್ಷನ್ ರೀ, ಆಮೇಲೆ ಏನೇನೋ ಸ್ವಲ್ಪ ಸಣ್ಣ ಪುಟ್ಟ ಮಿಸ್ಟೇಕ್.
ಹೌದು, ಅದು ಮಾಡಲೇಬೇಕಲ್ಲ. ಹೌದು, ಈಗ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಬಂದ ಮೇಲೆ ಆ ಅಧಿಸೂಚನೆ ಎಲ್ಲ ಹಾಕಿದ್ದೇವೆ.
ಯಾವಾಗ ಮಾಡ್ತೀರಿ ಸರ್ ಇವಾಗ ಅದು ವೆಬ್ಸೈಟ್? ಹಾ ಸರ್. Okay.
Eligibility certificate Next Week ಸಿಗುತ್ತೆ ನಿಮಗೆ. ಆವಾಗ ಅದನ್ನ ಇಟ್ಟು ಏನ್ ಕರೆಕ್ಷನ್ ಆಗ್ಬೇಕಾದಕ್ಕೆ ಬೇಕಾದ ಡಾಕ್ಯುಮೆಂಟ್ ಇಟ್ಟು ಅರ್ಜಿ ಕೊಟ್ಟರೆ ಆಯ್ತು, ಕರೆಕ್ಷನ್ ಮಾಡಿ ಕೂಡಲೇ ಇಮಿಡಿಯೇಟ್ಲಿ ಮಾಡ್ತೇವೆ.
ಹಾ ಸರ್. ಅರ್ಜಿ ಕೊಟ್ರೆ ಆಯ್ತು sir. Yes sir, yes sir.
ಹೌದು ಹೌದು, ಆಯ್ತಾ?